ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಒಮ್ಮತದ ಒಗ್ಗಟ್ಟು ಮೆರೆಯಲು ಸಾರ್ವಜನಿಕರಿಂದ ಆಗ್ರಹ. ಸಾಂಬ್ರಾಣಿ ಅರಣ್ಯ ಸಿಬ್ಬಂದಿಗಳಿಂದ ಬೃಹತ್ ಕಾರ್ಯಾಚರಣೆ, ಹತ್ತು ಆರೋಪಿಗಳ ಸೆರೆ, ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆಯ ಸಾಗವಾನಿ ತುಂಡುಗಳು ವಶಕ್ಕೆ. ಭೀಮಘರ್ಜನೆ ಸಂಘಟನೆಯಿಂದ ಅರ್ಥಪೂರ್ಣವಾಗಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನಾಚರಣೆ. ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಕದಂಬ ಕನ್ನಡ ಜಿಲ್ಲಾ ರಚನೆ ಸಮಿತಿಯಿಂದ ಸಂಸದರಿಗೆ ಮನವಿ. ಶಿರಸಿಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರ ಚಂಪಾಷಷ್ಠಿ ರಥೋತ್ಸವ. ಕದಂಬ ಕನ್ನಡ ಜಿಲ್ಲಾ ಸಮಿತಿಯಿಂದ ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಆಗ್ರಹಿಸಿ ಸ್ಥಳೀಯ ಶಾಸಕರಿಗೆ ಮನವಿ. ಬೈಕ್ ಚಲಾಯಿಸುತ್ತಿದ್ದ ಅಪ್ರಾಪ್ತ ಬಾಲಕನ ಪಾಲಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದ ನ್ಯಾಯಾಲಯ. ಮತ್ತು ಉತ್ತರ ಕನ್ನಡ ಜಿಲ್ಲೆಯನ್ನು ಸರ್ಕಾರ ಗುಡ್ಡಗಾಡು ಜಿಲ್ಲೆ ಎಂದು ಘೋಷಣೆ ಮಾಡಲಿ, ಸಾಮಾಜಿಕ ಹೋರಾಟಗಾರ ರವಿ ನಾಯ್ಕ್. ಶಿರಸಿ ಜಿಲ್ಲೆ ಹೋರಾಟ ವಿಷಯದಲ್ಲಿ ಏಕನಾಯಕತ್ವ, ರಾಜಕೀಯ ಪ್ರವೇಶವಿಲ್ಲ, ಸ್ಥಳೀಯ ಶಾಸಕರು ಇಚ್ಛಾಶಕ್ತಿ ತೋರಬೇಕು, ಜನಾಂದೋಲನ ರೂಪಿಸಬೇಕು ಇತ್ಯಾದಿ ವಿಷಯಗಳ ಕುರಿತು ಶಿರಸಿ ಜಿಲ್ಲಾ ಹೋರಾಟ ಸಮಿತಿ ಏರ್ಪಡಿಸಿದ ಸಭೆಯಲ್ಲಿ ಬಂದಂತಹ ಸಾರ್ವಜನಿಕರಿಂದ ಕೇಳಿಬಂತು.
ವಿಚಾರ ಬಂತು. ನಮ್ಮ ಜನಾರ್ದನ ನಾಯ್ಕ ಎರಡು ಮೂರು ಸಲ ಫೋನ್ ಮಾಡಿದ್ರು, ಜಿಲ್ಲೆ ಆಗ್ಬೇಕು, ನನ್ನ ಅಭಿಪ್ರಾಯ ಉಂಟು, ನಾ ಎಲ್ಲ ರೀತಿಯಲ್ಲಿ ಬರ್ತೇನೆ ಅಂದ್ರು. ಅಭಿರಾಮ್ ಹೆಗಡೆ ಹೇಳಿದ್ರು. ನಮ್ಮ ಬ್ಯಾಂಕ್ ರಿಟೈರ್ಡ್ ಆದಂತ ಇವರಂತೂ ನಮ್ಗೆ ಯಾವಾಗ ಫೋನ್ ಮಾಡ್ತಾರೆ, ಜಿಲ್ಲೆ ಹೋರಾಟ ಎಲ್ಲಿಗೆ ಬಂತು ಅಂತ ಹೇಳಿ.
ಹಾಗೆ ಹೋರಾಟ ಕ್ಲಬ್ ಮಾಡಿದಾಗ ಚೇರ್ಮನ್
ಮೆರವಣಿಗೆ ಎಲ್ಲ ಹೋಗ್ತಾ ಇದ್ದಾರೆ, ಕಟ್ಟೆ ಮೇಲೆ ನಿಂತು ನೋಡ್ತಾರೆ. ಇನ್ನು ಜನ ಬರ್ಬೇಕಲ್ಲ, ಅದು ಬಿಟ್ಟರೆ ಈ ಮನುಷ್ಯರು ಅಲ್ಲಿ ಸೇರೋದಿಲ್ಲ. ನಾನು ಸೇರಿದ ಜನ ಆಗ್ತಂತ ಕಲ್ಪನೆ ಇಲ್ಲ. ಈಗ ನೀವು ಬೇಕಾದ್ರೆ ಇನ್ನೊಂದು ಮೆರವಣಿಗೆ ಮಾಡ್ರಿ, ಬೇಕಾದ್ರೆ ನಿಮ್ಗೆ ಗೊತ್ತಾಗ್ತದೆ.
ಹೌದು.
ನಾವು ಐನೂರು ಮಂದಿ ಇದ್ರೆ ನಿಮ್ಗೆ ಐದು ಸಾವಿರ ನಿಮ್ಗೆ ಕೊಡ್ತಾರೆ. ಬಿಟ್ರೆ ಈ ಹೊರಟಂತ ಹೋರಾಟ ಹೋರಾಟದ ಉದ್ದೇಶ ಏನು, ಇದ್ರಲ್ಲಿ ನನ್ನ ಪಾಲು ಏನು ಅನ್ನೋದ್ರ ಬಗ್ಗೆ ಕಲ್ಪನೆ ಇನ್ನೂ ನಮ್ಮಲ್ಲಿ ಬರಲ್ಲ. ಹಂಗಂದ್ರೆ ಶಿಕ್ಷಣ ಗಿಕ್ಷಣ ಎಲ್ಲದೂ ಬಹಳ ಬಹಳ ಮುಂದಿದ್ದಾರೆ. ಇವತ್ತು ಬಹಿರ್ಸಿಗೆ ಒಂದು ಕರೆ ಕೊಟ್ರೆ ನಾಳೆ ಒಂದು ಬಂದು ಕರೀತಾರೆ ಅಂತಂದ್ರೆ ಸಾವಿರ ಸಂಖ್ಯೆ ಜನ ಸೇರ್ತಾರೆ.
ಏನೇ ಒಂದು ಡೆವಲಪ್ಮೆಂಟ್, ಏನೋ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಹೋಗ್ಬೇಕಾಗ್ತದೆ. ಹಾಗಾಗಿ ಒಂದು ಕರೆಕ್ಟ್ ಆಗಿ ಫೌಂಡೇಶನ್ ಬೇಸ್ ಇತ್ತು ಅಂತ ಹೇಳಿದ್ರೆ ಓಕೆ ಮಾಡ್ತಾರೆ ಅದನ್ನ. ಹಾಗಾಗಿ ಮತ್ತೆ ಅನಿಸ್ತಾ ಇದೆ, ಬೇರೆ ಬೇರೆ ತಾಲೂಕಲ್ಲೂ ಕೂಡ ಜಿಲ್ಲೆ ಸಂಘಟನೆ ಆಗಬೇಕು ಅನ್ನೋದ್ರ ಬಗ್ಗೆ ಅಭಿಪ್ರಾಯ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಗಣಪತಿ ಭಟ್ರು ಅವ್ರು ಹೇಳಿ ಸರಿ.
ಕಾಗೇರಿ ಸಾಹೇಬ್ರು ಒಂದು ಮಾತು ಹೇಳಿದರು, ನಾನು ಹೋಗಿ ಈ ಥರ ಹೋರಾಟ ಮಾಡ್ತೀನಿ ಅಂತಂದಾಗ, ಆಯ್ತು ಹೋರಾಟ ಮಾಡಬೇಕು, ಎಲ್ಲರೂ ಕೂಡ ಮಾಡಬೇಕು, ಒಬ್ಬರಿಬ್ಬರು ಅಂತಲ್ಲ, ಪ್ರತಿ ಹಳ್ಳಿಯಲ್ಲೂ ಕೂಡ ಜನ ಎದ್ದೇಳಬೇಕು, ಯಾವುದೇ ಆಗಬೇಕು ಅಂದ್ರೂ ಕೂಡ. ಎಲ್ಲಿ ಹೋರಾಟ ಮಾಡಬೇಕಾದ್ರೂ ಪ್ರಥಮ ಪ್ರಾರಂಭ ಮಾಡಬೇಕಾದ್ರೆ ಉಪೇಂದ್ರ ಪೈ ಹೆಸರು ಹೇಳಬೇಕು ಅಂತ ಹೇಳಿದ್ದೀನಿ. ಉಪೇಂದ್ರ ಪೈ ಅವರು ಹೋರಾಟ ಮಾಡಿದ್ದಾರೆ, ನೀವು ಅವ್ರ ಹೆಸರು ಹೇಳು, ಮಾಡು, ಒಳ್ಳೇದಿದೆ ಅಂತ ಹೇಳಿದ್ರು. ಸೊ ನಾನು ಕೂಡ, ನಾನೆಲ್ಲ ಎಂ ಎ ಭಟ್ ಇರಲಿ, ನಾವು ತಾವೆಲ್ಲ ಗೊತ್ತಿರ್ಬೋದು, ನಾವು ಹೋರಾಟ ಮಾಡಬೇಕಾದ್ರೆ ಹಲವಾರು ಸಲ ನಾನು ಕೆಲವು ಸಲ ಟೈ ಟೈಮೇಷನ್ ಕೊಡಬೇಕು, ಅವ್ರಿಗಿಂತ ಜಾಸ್ತಿ ಹೋರಾಟ ಮಾಡಬೇಕು ಅನ್ನೋಂಥ ಭ್ರಮೆಯಲ್ಲಿ ನಾನು ಯಾವತ್ತೂ ಕೆಲಸ ಮಾಡಿಲ್ಲ. ಅದನ್ನ ಅವ್ರಿಗೆ ಇಚ್ಛೆ ಪಡ್ತೇನೆ. ಮತ್ತೆ ಹೋರಾಟ ಮಾಡಬೇಕಾದ್ರೆ ಅವರಿಗೆ ನಾನು ಕಾಡಿದ್ದೇನೆ, ಬನ್ನಿ ಬನ್ನಿ ಅವ್ರು ಹೇಳಿ. ಪ್ರತಿಯೊಂದು ಹೋರಾಟ, ಯಾವುದೇ ಹೋರಾಟ ಮಾಡಬೇಕಾದ್ರೂ ಕೂಡ ಮೊದಲು ನಾನು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೂ ಕೂಡ ಉಪೇಂದ್ರ ಅವರು ಹೇಳಿದೆ. ನಾನು ಅದಕ್ಕೂ ಮುಂಚೆ ಒಂದು ಎರಡು ನಿಮಿಷ ಹೇಳ್ಬಿಡ್ತೇನೆ ಯಾಕೆ ಹೋರಾಟ ಧರಣಿ ಕುತ್ಕೋಬೇಕು ಅಂತ ಹೇಳಿ ನಮ್ಮ ಮೆಡಿಕಲ್ ಕಾಲೇಜ್ ಕೊಡ ಕೊಡಬೇಕು ಸಿರ್ಸಿಗೆ ಅಂತ ಧರಣಿ ಕುತ್ಕೋಬೇಕು ಅಂತ ಹೇಳಿ ನಾನು ಬೆಂಗಳೂರಿಗೆ ಹೋದೆ. ನಂತರ ನಾನು ಎಂತ ಮಾಡಿದೆ, ಸರಿ ಹಂಗಾರೆ ಪ್ರತ್ಯೇಕ ಜಿಲ್ಲೆ ಆಗಬೇಕು, ಆಗಲೇಬೇಕು ನಮಗೆ ಅಂತ ಹೇಳಿ ನಾನು ಬಂದು ಉಪೇಂದ್ರ ಪೈ ಅವ್ರಿಗೆ ಮಾತಾಡಿದೆ. ಅವ್ರು ಸ್ವಲ್ಪ ಕೆಲಸ ಒತ್ತಡದಲ್ಲಿದ್ದರು, ಎಲೆಕ್ಷನ್ ಅದು ಇದು ಇದರಲ್ಲಿತ್ತು. ನೋಡೋಣ ಬಂದು ಮಾತಾಡಿ ಹೇಳ್ತೇನೆ ಅಂತಂದ್ರೆ ನನಗೆ ಅರ್ಜೆಂಟಾಗಿ ಮಾಡಬೇಕಾಗಿತ್ತು. ಅಂದರೆ ಇನ್ನೊಬ್ಬರು ಹೇಳಿದ್ರು ನನಗೆ ಖಚಿತವಾದ ಮಾಹಿತಿ, ಬೆಳಗಾವಿ ಈಗಾಗಲೇ ಎರಡು ಆಗ್ತಾ ಇದೆ, ನಿಮ್ಮ ಸಿರ್ಸಿಯ ಕೂಗು ಸರಿ ಆಗ್ತಾ ಇಲ್ಲ, ಈಗಾಗಲೇ ಒಂದೂವರೆ ವರ್ಷದಿಂದ ಯಾವುದೇ ರೀತಿ ಕೂಗಿಲ್ಲ ನಿಮ್ಮದು.
ಪ್ರತಿಯೊಬ್ಬ ಕಾರ್ಯಕರ್ತರು ಅಧ್ಯಕ್ಷರಾಗಬೇಕು, ನಾವು ಮಾನಸಿಕವಾಗಿ ಅಧ್ಯಕ್ಷರಾಗಬೇಕು. ಆಗ ಮಾತ್ರ ನಮ್ಮ ಮನಗಳಲ್ಲಿ ಆ ಉದ್ದೇಶ ಘನೀಕರಿಸಿಕೊಳ್ತಾ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ ಹೋಗ್ಲಿಕ್ಕೆ ಶಕ್ಯ ಇದೆ. ಮತ್ತೆ ಬಹಳ ಜನರಿಗೆ ನಾವು ಸಮಾಜದ ಮಧ್ಯೆ ಮಾತಾಡ್ತಾ ಇರಬೇಕಾದ್ರೆ ಬೇರೆ ಬೇರೆ ರೀತಿಯ ವಿಚಾರಗಳು ಬರ್ತಾ ಇರ್ತವೆ. ನಾವು ಸ್ಪಷ್ಟವಾಗಿ ಒಂದು ಚಿಂತನೆಯನ್ನು ಬಹುಶಃ ಉಪೇಂದ್ರಣ್ಣವರಂತೂ ಅದನ್ನು ಅನುಭವಿಸಿಯೂ ಕೂಡ ಇದ್ದಾರೆ. ನಮ್ಮ ಇದರ ಹೋರಾಟ ಆರ್ಥಿಕ ಶಕ್ತಿ ಕೂಡ ಬಹಳ ಇಂಪಾರ್ಟೆಂಟ್, ಆ ಧೀಶಕ್ತಿ ಕೂಡ ಇರಬೇಕು.
ಮೆರವಣಿಗೆ ಹಿಡಿದು ಅನೇಕ ಮೆರವಣಿಗೆಗಳ ಜೊತೆ ಜೊತೆಯಾಗಿ ನಾವು ಉಪೇಂದ್ರ ಪೈ ಅವರ ಜೊತೆ ಜೊತೆಗಾಗಿ ಬಂದವರು, ನಾವು ನೀವೆಲ್ಲರೂ ಕೂಡ. ಆದ್ರೆ ಈ ಮಧ್ಯದಲ್ಲಿ ನಮ್ಮಲ್ಲಿ ಒಂದು ಗೊಂದಲದ ಪ್ರಶ್ನೆ ಅಥವಾ ಉತ್ತರ ಇಲ್ಲದ ಒಂದು ಪ್ರಶ್ನಾರ್ಥಕ ನಮ್ಮೆಲ್ಲರ ಎದುರುಗಡೆ ಬರ್ತಾ ಇತ್ತು. ಅದಕ್ಕೆ ಉತ್ತರ ನಮ್ಮ ಹತ್ರ ಇಲ್ಲ. ಯಾಕೆ ಅಂತ ಅಂದ್ರೆ ಈ ಗೊಂದಲವನ್ನ ಪರಿಹಾರ ಆಗ್ಬೇಕು, ಈ ಪ್ರಶ್ನಾರ್ಥಕ ಚಿಹ್ನೆಗೆ ಒಂದು ಪೂರ್ಣ ವಿರಾಮ ಇರ್ಬೇಕು ಅಂದ್ರೆ ನಾವು ಹೀಗೆ ಎಲ್ಲರೂ ಒಟ್ಟಿಗೆ ಒಂದು ವೇದಿಕೆ ಮೇಲೆ ಇರ್ಬೇಕು.
ಸಿರಿಸಿಗೆ ಯಾಕೆ ಬೇಕು ಅಂತ ನಾವು ಅನೇಕ ಹೋರಾಟಗಳನ್ನು ನಾವು ಮಾತಾಡಿದ್ದೇವೆ. ಅದು ಹೆಸರು ಯಾವುದೇ ಇರಬಹುದು, ಸಿರ್ಸಿ ಜಿಲ್ಲೆ ಖಂಡಿತ ಆಗಬೇಕು. ಶಿವಾಜಿಯವರು ಸೂಚ್ಯವಾಗಿ ವಿಷಯಕ್ಕೆ ಬಂದರು. ಒಂದು ರೀತಿ ನನಗೆ ನಿರ್ಭಿಡೆಯಿಂದ ಮಾತಾಡಲಿಕ್ಕೆ ಆಯ್ತು ಅಂತಕ್ಕಂಥ ವಿಚಾರ ಬಂತು. ಇಲ್ಲಿ ಎರಡು ಗಜಗಳು ಹೋರಾಡ್ತಾ ಇದ್ರೆ ಮಧ್ಯದಲ್ಲಿ ನಾವು ಕುರಿ ಕೋಳಿಗಳು ಸಿಕ್ಕು ಒದ್ದಾಡೋ ಪ್ರಸಂಗ ಬಂದ್ಬಿಟ್ಟಿದೆ.
ಅದು ಯಾಕಾಯ್ತು ಗೊತ್ತಿಲ್ಲ, ಅದರ ಬಗ್ಗೆ ಈಗ ಚಿಂತನೆ ಮಂಥನ ನಡಿಬೇಕು. ಆದ್ರೆ ಒಟ್ಟಾಗಿ ಒಟ್ಟಾಭಿಪ್ರಾಯದಲ್ಲಿ ಶಿರಸಿ ಜಿಲ್ಲೆ ಆಗುವುದು ಖಂಡಿತ. ನನಗೆ ಯಾರೇ ಹೋರಾಟ ಮಾಡಲಿ, ನಮ್ಮ ಬನವಾಸಿ ತಾಲೂಕಾಗಬೇಕು ಅಂತಕ್ಕಂಥ ಒಂದು ಒಂದು ಒನ್ ಪಾಯಿಂಟ್ ಪ್ರೋಗ್ರಾಮ್.
ಹಳಿಯಾಳ ತಾಲೂಕಿನ ಸಾಂಬ್ರಾಣಿ ವಲಯದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ನಡೆಸಿದ ಬೃಹತ್ ಕಾರ್ಯಾಚರಣೆಯಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆಯ ಸಾಗವಾನಿ ತುಂಡುಗಳನ್ನು ಕದ್ದೊಯ್ಯುತ್ತಿದ್ದ ಆರೋಪಿಗಳನ್ನು ಮಾಲು ಹಾಗೂ ವಾಹನ ಸಹಿತವಾಗಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಳಿಯಾಳ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ನಿರ್ದೇಶನ ಹಾಗೂ ಹಳಿಯಾಳ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಬೀರಪ್ಪ ಅವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದ್ದು, ತಪ್ಪಿಸಿಕೊಂಡಿರುವ ಉಳಿದ ನಾಲ್ಕು ಆರೋಪಿಗಳಿಗಾಗಿ ಬಲೆ ಬೀಸಲಾಗಿದೆ. ಅಜಮಾಳ ತಾಂಡ ಮತ್ತು ಕಾಳಗಿನಕೊಪ್ಪ ಕ್ರಾಸ್ ಹತ್ತಿರ ಬೆಳಗಿನ ಜಾವ ಕಾರ್ಯಾಚರಣೆ ನಡೆಸಿ ಹತ್ತು ಆರೋಪಿಗಳನ್ನು ದಸ್ತಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ ಅರವತ್ತೆಂಟನೇ ಪರಿನಿರ್ವಾಣ ದಿನವನ್ನು ಭೀಮ ಗರ್ಜನೆಯ ಸಂಘಟನೆಯವರು ಸಿರಸಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಮೊಂಬತ್ತಿ ಹಿಡಿದು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷ ಅರ್ಜುನ್ ಮಿಂಟಿ ಮಾತನಾಡಿ, ಈ ದಿನ ದೀನದಲಿತರ, ಬಡವರ, ಹಿಂದುಳಿದವರ ಪಾಲಿಗೆ ಅತ್ಯಂತ ದುಃಖದ ದಿನ. ಜಗತ್ತಿನ ಮಹಾನ್ ನಾಯಕ ಅಂಬೇಡ್ಕರ್ ಅಂತವರ ವ್ಯಕ್ತಿಯನ್ನು ಕಳೆದುಕೊಂಡ ದಿನ. ಆದರೆ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅವರು ಈ ಜಗತ್ತಿಗೆ ನೀಡಿದ ಕೊಡುಗೆ ಅವರನ್ನು ಸೂರ್ಯಚಂದ್ರ ಇರುವವರೆಗೂ ಅಚ್ಚಳಿಯದೇ ಇರುವಂತೆ ಮಾಡಿದೆ ಎಂದರು.
ಅಗಲಿದಂತಹ ಒಂದು ದಿನ ಆರು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತ ಆರರಂದು ಈ ದೇಶದ ಒಂದು ಮಾಣಿಕ್ಯ ಕಣ್ಮರೆಯಾಗಿ ಕೋಟ್ಯಾಂತರ ಜನ ಬಡವರಿಗೆ, ದೀನ ದಲಿತರಿಗೆ ಅನೇಕ ರೀತಿಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನ್ಯಾಯವನ್ನು ಒದಗಿಸಿಕೊಟ್ಟು ಅಸ್ಪೃಶ್ಯಂತಹ ಅಸ್ಪೃಶ್ಯತೆ ಅನ್ನುವಂತಹ ಒಂದು ಜಾತಿ ಪಿಡುಗನ್ನ ಯಾವುದೇ ರಕ್ತಪಾತಗಳಿಲ್ಲದೆ ಕೇವಲ ಕಾನೂನಿನ ಮೂಲಕ ಅದನ್ನು ಸರಿಪಡಿಸಿ ಇವತ್ತು ನಮ್ಮನ್ನೆಲ್ಲ ಬೆಳಕಿಗೆ ದೂಡಿ ಇಂದು ನಮ್ಮನ್ನು ಅವರು ಅಗಲಿದ್ದಾರೆ. ಬಂಧುಗಳೇ, ನಾವೆಲ್ಲ ಇವತ್ತು ಒಂದು ಮಾತನ್ನು ತಿಳ್ಕೋಬೇಕು. ಏನಂತ ಹೇಳಿದ್ರೆ, ಇವತ್ತೇನಾದ್ರೂ ಅಂಬೇಡ್ಕರ್ ಇದ್ದಿದ್ರೆ ಇವತ್ತು ನಾವು ಹೇಗ್ ತಲೆ ತಿರುಗ್ತಾ ಇದೀವೋ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ವಿಷಯದಲ್ಲಿ ಇವತ್ತು ಬಹುಶಃ ಬಹುಶಃ ಅವರು ಪ್ರಧಾನಮಂತ್ರಿ ಆಗಿರ್ತಿರಂತಂತೆ ನಮ್ಮ ದೇಶದ. ದುರದೃಷ್ಟವಶ ಅನಾರೋಗ್ಯದಿಂದಾಗಿ ಅವರು ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಅನಾರೋಗ್ಯ ತುತ್ತಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಹಾಗಾಗಿ ಇವತ್ತು ಭೀಮಗರ್ಜನೆ ಸಂಘಟನೆ ವತಿಯಿಂದ ಅವರ ಶೋಕಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈಗ ಒಂದು ನಿಮಿಷಗಳ ಕಾಲ ನಾವೆಲ್ಲರೂ ಕೂಡ ಮೌನಾಚರಣೆ ಮಾಡುವುದರ ಮೂಲಕ ಬಾಬಾ ಸಾಹೇಬರಿಗೆ ಶ್ರದ್ಧಾಂಜಲಿ ಕೋರಿ, ಮತ್ತೊಂದು ವಿಷಯ ಅಂದ್ರೆ ಮುಂದಿನ ಅವರು ಇನ್ನು ಮುಂದಿನ ಒಂದು ಎರಡು ತಿಂಗಳಲ್ಲಿ, ಕನಿಷ್ಠ ಅಂತ ಎರಡು ಎರಡು ತಿಂಗಳಲ್ಲಿ ನಾವು ಇದೇ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ನಿರ್ಮಾಣ ಮಾಡುವುದರ ಮೂಲಕ ಮತ್ತು ಇಲ್ಲಿಯೇ ಇನ್ನು ಒಂದು ವಾರದಲ್ಲಿ ಅಂಬೇಡ್ಕರ್ ಸರ್ಕಲ್ ಅನ್ನ ಘೋಷಣೆ ಮಾಡುವುದರ ಮೂಲಕ ನಾವು ನಮ್ಮ ಮುಂದಿನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗಿರ್ಬೇಕಂತ ಹೇಳ್ತಂತ ಈ ಮೂಲಕ ನಾನು ಮಾತನ್ನು ಮುಗಿಸ್ತಾ, ಈಗ ಒಂದು ನಿಮಿಷಗಳ ಕಾಲ ನಾವು ಮೌನಾಚರಣೆ ಮಾಡಿ ನಂತರ ನಮ್ಮ ಹಿರಿಯರಾಗಿರುವಂತಹ, ನಮ್ಮ ಸಲಹೆಗಾರರಾಗಿರುವಂತಹ ರಾಜೇಶ್ ದೇಶಪಾಂಡೆ ಒಂದು ಮಾತಾಡಬೇಕಂತ ಹೇಳಿ ಮೌನಾಚರಣೆ ಮೂಲಕ ನಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕದಂಬ ಕನ್ನಡ ಜಿಲ್ಲೆಗಾಗಿ ಹಾಗೂ ಬನವಾಸಿ ತಾಲೂಕು ರಚನೆಗಾಗಿ ಆಗ್ರಹಿಸಿ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಸಮಿತಿಯಿಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಸಿರ್ಸಿಯಲ್ಲಿ ಮನವಿ ಸಲ್ಲಿಸಲಾಯಿತು. ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವ ಸಂಸದರು ಪ್ರತ್ಯೇಕ ಜಿಲ್ಲೆ ಹೋರಾಟ ಇನ್ನಷ್ಟು ಬಲಗೊಳ್ಳುವುದರ ಜೊತೆಗೆ ಆ ಹೋರಾಟ ಜನಾಂದೋಲನವಾಗಿ ರೂಪುಗೊಳ್ಳಬೇಕು. ನಾನು ಈ ಹಿಂದೆಯೂ ಸಹಕಾರ ನೀಡಿದ್ದೇನೆ, ಇಂದು ಕೂಡ ನನ್ನಿಂದಾದ ಸಹಕಾರ ಕೊಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶಾಂತಾರಾಮ್ ಸಿದ್ದಿಯವರಿಗೂ ಕೂಡ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರ ಬನವಾಸಿ ಜಯಶೀಲಗೌಡ, ವಕೀಲರ ಸಂಘದ ಅಧ್ಯಕ್ಷ ಸಿಎ ವೀರೇಶ್, ಜಿಎಸ್ ಹೆಗಡೆ ಹಲಸರಗಿ, ನಾಗರಾಜ್ ಸೊಂದ, ಅನಿಲ್ ನಾಯ್ಕ್, ಮಹಾದೇವ್ ಚಲ್ವಾದಿ, ಶಿವಾನಂದ ದೇಶಳ್ಳಿ ಉಪಸ್ಥಿತರಿದ್ದರು.
ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಏಳು ತಾಲೂಕು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗೆ ವಿಧಾನಸಭೆ ಅಧಿವೇಶನದಲ್ಲಿ ಪ್ರಸ್ತಾಪಿಸುವ ಕುರಿತು ತಾವು ಸಂಸತ್ನಲ್ಲಿ ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮಗೆ ತಿಳಿದಂತೆ ಉತ್ತರ ಕನ್ನಡ ಜಿಲ್ಲೆಯು ವಿಶಾಲವಾದ ಜಿಲ್ಲೆಯಾಗಿದ್ದು ಒಟ್ಟು ಹನ್ನೆರಡು ತಾಲೂಕುಗಳನ್ನು ಒಳಗೊಂಡಿದೆ. ಕರಾವಳಿ ಭಾಗದಲ್ಲಿ ಐದು ಮತ್ತು ಘಟ್ಟದ ಮೇಲಿನ ಭಾಗದಲ್ಲಿ ಏಳು ತಾಲೂಕು ಕೇಂದ್ರಗಳಿವೆ. ಈಗ ಜಿಲ್ಲಾ ಕೇಂದ್ರವಾಗಿರುವ ಕಾರವಾರ ಬಹುತೇಕ ತಾಲೂಕುಗಳಿಗೆ ದೂರವಾಗಿದ್ದು, ಜಿಲ್ಲಾಸ್ಪತ್ರೆ, ಮೆಡಿಕಲ್ ಕಾಲೇಜುಗಳೆಲ್ಲ ಕಾರವಾರಕ್ಕೆ ಸೀಮಿತಗೊಂಡಿದೆ. ಜನರ ಆರೋಗ್ಯದ ದೃಷ್ಟಿಯಿಂದ ಸಿರ್ಸಿಯ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿರುವುದು ತಮ್ಮ ಗಮನಕ್ಕೆ ಇದೆ. ಈ ನಿಟ್ಟಿನಲ್ಲಿ ಘಟ್ಟದ ಮೇಲಿನ ಪ್ರದೇಶಗಳಾದ ಸಿದ್ದಾಪುರ, ಸಿರ್ಸಿ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳ, ಜೋಯಿಡಾ ಹಾಗೂ ದಾಂಡೇಲಿಗಳನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಗಳನ್ನು ರಚಿಸುವುದು ಅವಶ್ಯವಿದ್ದು, ಆಡಳಿತದಲ್ಲಿ ಅಪಾರ ಅನುಭವವಿರುವ ತಾವು ಇದನ್ನು ಪುಷ್ಟೀಕರಿಸುವುದಾಗಿ ನಂಬಿದ್ದೇವೆ. ಕದಂಬರು ಆಳಿರುವ ಪ್ರದೇಶ ಮತ್ತು ತಾಯಿ ಭುವನೇಶ್ವರಿಯ ನೆಲ ಇದಾಗಿದ್ದರಿಂದ ನೂತನ ನೂತನವಾಗಿ ಘೋಷಿಸಲ್ಪಡುವ ಈ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂಬುದು ಸೂಕ್ತ ಎನ್ನುವುದು ಈ ಭಾಗದ ಜನರ ಆಗ್ರಹವಾಗಿದೆ. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದ್ದಲ್ಲ. ಕಳೆದ ಮೂವತ್ತು ವರ್ಷದ ಹಿಂದೆ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆ ಬೇಡಿಕೆ ಇದ್ದಿದ್ದು, ಈಗ ಅದೇ ಧ್ವನಿ ಪ್ರಬಲವಾಗಿ ಹೊಮ್ಮುತ್ತಿದೆ. ಕಳೆದ ಹತ್ತು ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಯ ಹೋರಾಟ ನಡೆಯುತ್ತಿರುವುದು ತಮ್ಮ ಗಮನಕ್ಕೆ ಇರಬಹುದು. ಇದೀಗ ಜನಾಗ್ರಹ ಮತ್ತು ಹೆಚ್ಚಿನ ರೀತಿಯಲ್ಲಿ ಕೇಳಿಬರುತ್ತಿದೆ. ಹಳ್ಳಿ ಪಟ್ಟಣದ ಪ್ರತಿ ಮನೆಯಿಂದ ಸಾರ್ವಜನಿಕರು ಪ್ರತ್ಯೇಕ ಜಿಲ್ಲೆ ಕೂಗಿಗೆ ಧ್ವನಿಯಾಗಿದ್ದಾರೆ. ಹಾಗಾಗಿ ತಾವುಗಳು ಚಳಿಗಾಲದ ಈ ಸಂಸತ್ ಅಧಿವೇಶನದಲ್ಲಿ ಪ್ರತ್ಯೇಕ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆ ವಿಷಯವನ್ನು ಪ್ರಸ್ತಾಪಿಸಿ ನಮ್ಮೆಲ್ಲರ ಆಗ್ರಹಕ್ಕೆ ವಿಧಾನಸಭೆಯಲ್ಲಿ, ಪಾರ್ಲಿಮೆಂಟ್ನಲ್ಲಿ ಧ್ವನಿಯಾಗುತ್ತೀರಿ ಎಂದು ನಂಬಿದ್ದೇವೆ. ಜೊತೆಗೆ ಸರ್ಕಾರಕ್ಕೆ ಈ ಕೂಡಲೇ ಪರಿಸ್ಥಿತಿ ತಿಳಿಸಿ ಪ್ರತ್ಯೇಕ ಜಿಲ್ಲೆ ಹಾಗೂ ಬನವಾಸಿ ತಾಲೂಕು ರಚನೆಗೆ ಕುರಿತು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಮ್ಮ ಸಹಕಾರಿ ಅನಂತಮೂರ್ತಿ ಹೆಗಡೆ, ಅಧ್ಯಕ್ಷರು, ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್.
ಚಂಪಾಷಷ್ಠಿಯ ದಿನವಾದ ಇಂದು ಶಿರಸಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರಿಗೆ ಪೂಜೆ ಸಲ್ಲಿಸಲು ಭಕ್ತರು ಪ್ರವಾಹದಂತೆ ಹರಿದು ಬರುತ್ತಿದ್ದಾರೆ. ಈ ದೇವಸ್ಥಾನದಲ್ಲಿ ಚಂಪಾಷಷ್ಠಿ ದಿನದಂದೇ ರಥ ಎಳೆಯುವ ಸಂಪ್ರದಾಯವನ್ನು ಅನಾದಿ ಕಾಲದಿಂದಲೂ ರೂಢಿಸಿಕೊಂಡು ಬಂದಿದ್ದು, ಇಂದು ರಾತ್ರಿ ಶ್ರೀ ಸುಬ್ರಹ್ಮಣ್ಯ ದೇವರ ಉತ್ಸವ ಮೂರ್ತಿಯು ರಥದಲ್ಲಿ ಬರುವ ಸನ್ನಿವೇಶವನ್ನು ಕಣ್ತುಂಬಿಕೊಳ್ಳಲು ಜಾತ್ರೆಯಂತೆ ಭಕ್ತರು ಸೇರುತ್ತಾರೆ. ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಯಿಂದಲೂ ಕೂಡ ಈ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಹಣ್ಣುಕಾಯಿ ಸಮರ್ಪಿಸುತ್ತಿರುವುದು ಆ ದೇವರ ಶಕ್ತಿಯಾಗಿದೆ. ಶಿರಸಿ ಕುಮಟಾ ರಸ್ತೆಯಲ್ಲಿರುವ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಎಂದು ಭಕ್ತರು ಕರೆಯುವುದುಂಟು.
ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ ಸಿಂಹ ಎಲ್ಲ ಇರ್ಬೇಕು. ಆರಾಧನಾ ಸಿಂಹ ಇರ್ಬೇಕು.
ಆವಾಯನೇಶ್ಯಾಯಜತೆ ಇಮಾಂ ಜನತಾ ಸಂಗೃಹ್ಣಾನೀತಿ ದ್ವಾದಶ ರತ್ನಿರಶನಾ ಭವತಿ ದ್ವಾದಶ ಮಾಸಾ ಸಂವತ್ಸರಃ.
ಹಿಂದೋಗ್ರಿ ಅಮ್ಮ, ಹಿಂದೋಗ್ರಿ. ನಾವು ನಾವಿಲ್ಲ.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ.
ಇನ್ನು ಅರ್ಧ ಗಂಟೆ ಕಾಯ್ಬೇಕು.
ಒಂದು ಒಂದು ನಿಮಿಷ.
ಕದಂಬ ಕನ್ನಡ ಜಿಲ್ಲೆಗಾಗಿ ಆಗ್ರಹಿಸಿ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಸಮಿತಿಯಿಂದ ಶಾಸಕ ಭೀಮಣ್ಣ ನಾಯ್ಕರಿಗೆ ಸಿರ್ಸಿಯಲ್ಲಿ ಮನವಿ ಸಲ್ಲಿಸಲಾಯಿತು. ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವ ಶಾಸಕರು ಅಧಿವೇಶನದಲ್ಲಿ ಧ್ವನಿ ಎತ್ತುವ ಬಗ್ಗೆ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರ ಬನವಾಸಿಯ ಜಯಶೀಲಗೌಡ, ವಕೀಲರ ಸಂಘದ ಅಧ್ಯಕ್ಷ ಶಿಯಪ್ ವೀರೇಶ್, ಜಿಎಸ್ ಹೆಗಡೆ ಹಲಸರಗಿ, ನಾಗರಾಜ್ ಸೋಂದ, ಅನಿಲ್ ನಾಯ್ಕ್, ಶಿವಾನಂದ ದೇಶಹಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.
ಸರ್, ತಮ್ಮ ಪೀರಿಯಡ್ನಲ್ಲಿ ಇದೊಂದು ಆಗ್ಬೇಕು.
ಅದು ಸುಮ್ಮನೆ ಪೀರಿಯಡಲ್ಲಿ ಆಗುತ್ತೆ ಅನ್ನೋದು ಎಲ್ಲ ಹೇಳ್ಬೋದು ಸರ್. ನಾನು ಶಾಸಕನಾಗಿ ಹೇಳೋಕ್ಕಾಗಲ್ಲ. ಮೂರು ಜನ ಶಾಸಕರು ಸೇರ್ ಸೇರ್ಬೇಕಾಗುತ್ತೆ. ಕೂತ್ಕೊಂಡು ಮೊದಲು ಅಸೆಂಬ್ಲಿ ಪ್ರಸ್ತಾಪ ಮಾಡೋ ಮೊದಲು ಮೂರು ಜನ ಶಾಸಕರು ಕೂತ್ಕೊಂಡು ಪ್ರ ಚರ್ಚೆ ಮಾಡಿ ನಂತರ ಅಸೆಂಬ್ಲಿಗೆ ಇಡಬೇಕಾಗುತ್ತೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟು ರಾಜ್ಯ ಯಾವುದೇ ರಾಜ್ಯದಲ್ಲಿ.
ಹಳಿಯಾಳ ನಗರದ ಪುರಸಭೆ ಸದಸ್ಯರೋರ್ವರು ಅಪ್ರಾಪ್ತ ವಯಸ್ಸಿನ ಮಗನಿಗೆ ಬೈಕ್ ಚಲಾಯಿಸಲು ನೀಡಿದ್ದು ಭಾರೀ ದಂಡ ತೆರುವ ಪರಿಸ್ಥಿತಿ ಎದುರಾಗಿದೆ. ಹಳಿಯಾಳದ ಜೆಎಂಎಫ್ಸಿ ನ್ಯಾಯಾಲಯವು ಬೈಕ್ ಚಲಾಯಿಸಲು ನೀಡಿದ ಪಾಲಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದ್ದು, ಮುಂದಿನ ಪ್ರಕರಣಗಳಿಗೆ ಜೈಲಿಗೆ ಕಳುಹಿಸುವ ಎಚ್ಚರಿಕೆ ನೀಡಿದೆ. ಪಾಲಕರು ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ವಾಹನಗಳನ್ನು ಚಲಾಯಿಸಲು ನೀಡದಿರುವಂತೆ ಹಳಿಯಾಳ ಪೊಲೀಸರು ಪ್ರತಿಯೊಬ್ಬರಿಗೂ ಎಚ್ಚರಿಸಿದ್ದು, ದಂಡ ವಿಧಿಸಿದ ಪ್ರಕರಣ ಪುರಸಭೆ ಸದಸ್ಯರೊಬ್ಬರ ಮಗನಾಗಿದ್ದು ತುಂಬಾ ಗಂಭೀರತೆಯನ್ನು ಪಡೆದಿದೆ. ರವಿವಾರದಿಂದ ಈ ಸ್ಪೆಷಲ್ ಡ್ರೈವ್ ಮುಂದುವರಿಯಲಿದ್ದು, ಮಕ್ಕಳು ವಾಹನ ಚಲಾಯಿಸಿದರೆ ಫೋಟೋ ಜೊತೆಗೆ ನೇರವಾಗಿ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದೆಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯನ್ನು ಗುಡ್ಡಗಾಡು ಜಿಲ್ಲೆ ಎಂದು ಘೋಷಣೆ ಮಾಡಿದರೆ ಮಾತ್ರ ಈ ಜಿಲ್ಲೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವೆಂದು ಸಾಮಾಜಿಕ ಹೋರಾಟಗಾರ ರವಿ ನಾಯ್ಕ್ ಇವರು ಮುಂಡಗೋಡ್ನಲ್ಲಿ ನಡೆದ ಸಾಂಸ್ಕೃತಿಕ ಕಲಾಮೇಳದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಉತ್ತರ ಕನ್ನಡ ಜಿಲ್ಲೆಯ ಭೌಗೋಳಿಕವಾಗಿ ಹತ್ತು ಸಾವಿರದ ಏಳುನೂರ ಐವತ್ತೊಂದು ಚದರ ಕಿಲೋಮೀಟರ್ ಅಷ್ಟಿದೆ. ಹತ್ತು ಸಾವಿರದ ಏಳುನೂರ ಐವತ್ತೊಂದು ಚದರ ಕಿಲೋಮೀಟರ್ನಲ್ಲಿ ಎಂಟು ಸಾವಿರದ ಐನೂರು ಚದರ ಕಿಲೋಮೀಟರ್ ಅರಣ್ಯದಿಂದ ಆವೃತವಾಗಿದೆ. ಈ ಅರಣ್ಯದಿಂದ ಆವೃತವಾಗಿರುವಂತಹ ಈ ಶೇಕಡ ಎಂಬತ್ತರಷ್ಟು ಪ್ರದೇಶಗಳಲ್ಲಿ ಎಂಬತ್ತೈದು ಸಾವಿರದ ಏಳುನೂರ ಐವತ್ತ ಒಂದು ಕುಟುಂಬಗಳು ಅರಣ್ಯ ಭೂಮಿಯಲ್ಲಿ ವಾಸ್ತವ್ಯ ಮತ್ತು ಸಾಗುವಳಿಯನ್ನು ಮಾಡ್ತಾ ಇದ್ದಾರೆ. ಒಟ್ಟು ಭೌಗೋಳಿಕವಾಗಿ ಶೇಕಡ ಎಂಬತ್ತರಷ್ಟು ಅರಣ್ಯದ ಪ್ರದೇಶವಾಗಿರುವುದರಿಂದ ಈ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂತಹ ಒಟ್ಟು ಹದಿನಾಲ್ಕು ಜನಸಂಖ್ಯೆಯಲ್ಲಿ ಇವತ್ತು ಶೇಕಡ ಒಂಬತ್ತರಷ್ಟು ಅರಣ್ಯ ಪ್ರದೇಶದ ವಾಸ್ತವ್ಯ ಮಾಡಿದ್ದಾರೆ. ಭೌಗೋಳಿಕವಾಗಿ ಎಂಬತ್ತರಷ್ಟು ಪ್ರದೇಶ ಅರಣ್ಯದಿಂದ ಆವೃತವಾಗಿದ್ದರೆ, ಗುಡ್ಡಗಾಡು, ತಗ್ಗು ಪ್ರದೇಶ, ಸಹ್ಯಾದ್ರಿ ಪ್ರದೇಶದಿಂದ ಇನ್ನೂ ಹೆಚ್ಚಿನ ಹತ್ತು ಶೇಕಡ ಪ್ರದೇಶಗಳು ಭೌಗೋಳಿಕ.
ಇವತ್ತು ಗುಡ್ಡಗಾಡು ಪ್ರದೇಶದಲ್ಲಿ ವಾಸವಾಗ್ತಿರೋದ್ರಿಂದ ಇಡೀ ಜಿಲ್ಲೆಯ ಭೌಗೋಳಿಕವಾಗಿ ಶೇಕಡ ತೊಂಬತ್ತರಷ್ಟು ಇವತ್ತು ಗುಡ್ಡಗಾಡು, ಅರಣ್ಯ, ಸಹ್ಯಾದ್ರಿ ಪರ್ವತ ಕೂಡಿರುವುದರಿಂದ ಇವೆಲ್ಲ ಸಮಸ್ಯೆಗಳಿಗೆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯನ್ನು ಗುಡ್ಡಗಾಡು ಜಿಲ್ಲೆಯನ್ನು ಮಾಡೋದು ತಪ್ಪಲ್ಲ ಹೇಳುವ ಪ್ರತಿಪಾದನೆ ನಾನು ಪ್ರಾರಂಭ ಮಾಡ್ತೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.